ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಪ್ರಜಾ ವಿಮೋಚನಾ ಚಳುವಳಿ ಸ್ವಾಭಿಮಾನ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಆಶ್ರಯದಲ್ಲಿ ಬ್ಯಾಟರಾಯನಪುರ ಕ್ಷೇತ್ರದ ಥಣಿಸಂದ್ರದಲ್ಲಿ ಆಯೋಜಿಸಿದ್ದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಸವಣ್ಣನವರ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಸಾಹಿತಿಗಳಾದ ಸನ್ಮಾನ್ಯ ಶ್ರೀ ಸುಬ್ಬು ಹೊಲೆಯಾರ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕೇವಲ ಮೀಸಲಾತಿಯನ್ನು ಪಡೆದವರು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನಪು ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಉಳಿದ ಸಿಂಹಪಾಲು ಸಮುದಾಯದ ಜನರು ಅವರನ್ನು ಅರಿತುಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಈ ಕಾರಣದಿಂದ ಪರಿಶಿಷ್ಟ ಜಾತಿ ಪಂಗಡದವರನ್ನ ಸಮಾಜ ಮತ್ತು ದೇಶ ಅಸ್ಪೃಶ್ಯರಂತೆ ನಡೆದುಕೊಳ್ಳುತ್ತಿದ್ದು, ಮನುಷ್ಯರನ್ನಾಗಿ ಕಾಣುವ ಹೃದಯವಂತಿಕೆ ತೋರುವುದಿಲ್ಲ. ಇಂದಿಗೂ ಈ ದೇಶದಲ್ಲಿ ಬಡತನ, ಅಸ್ಪೃಶ್ಯತೆ, ಮತೀಯ ಮತ್ತು ಕೋಮುವಾದ ಜೀವಂತವಾಗಿದೆ ಎಂದರು. ಪ್ರಜಾ ವಿಮೋಚನಾ ಚಳುವಳಿ ಸ್ವಾಭಿಮಾನ ರಾಜ್ಯ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮುನಿ ಆಂಜಿನಪ್ಪರವರು ಮಾತನಾಡಿ, ದೇಶದಲ್ಲಿ ಆಚರಣೆಯಲ್ಲಿದ್ದ ಸಾಮಾಜಿಕ ಶೋಷಣೆ, ಅಸಮಾನತೆ, ಅಸ್ಪೃಶ್ಯತೆ, ಅನ್ಯಾಯ ಮತ್ತು ಅತ್ಯಾಚಾರದ ವಿರುದ್ಧ ಜೀವನದುದ್ದಕ್ಕೂ ನಿರಂತರವಾಗಿ ಹೋರಾಟಗಳನ್ನು ಮಾಡುವ ಮೂಲಕ ಪರಿವರ್ತನೆ ತಂದಂತಹ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂದು ಜಗತ್ತಿನ 152 ದೇಶಗಳಿಗೆ ಅವರು ತಲುಪಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಬಡ ಮಹಿಳೆಯರಿಗೆ ಸೀರೆ ವಿತರಿಸಲಾಯಿತು. ಅಂಬೇಡ್ಕರ್ ಮತ್ತು ಬಸವಣ್ಣನವರ ಮೂರ್ತಿಯನ್ನ ಹೂವಿನ ಪಲ್ಲಕ್ಕಿಯಲ್ಲಿ ಕೂರಿಸಿ ಥಣಿಸಂದ್ರ ನಾಗವರ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶಾರದಮ್ಮ, ದಲಿತ ಸಂಘರ್ಷ ಸಮಿತಿ ಭೀಮಾಶಕ್ತಿ ರಾಜ್ಯ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಹೆಬ್ಬಾಳ್ ವೆಂಕಟೇಶ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಚಂದ್ರಶೇಖರ್ ಸಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಕ್ಯಾಲಸನಹಳ್ಳಿ ಶ್ರೀನಿವಾಸ್, ಪಿವಿಸಿ ಸ್ವಾಭಿಮಾನ ಯುವ ಘಟಕದ ಉಪಾಧ್ಯಕ್ಷರಾದ ಸತೀಶ್ ಕುಮಾರ್ ಕೋಲಾರ ಮತ್ತಿತರರು ಉಪಸ್ಥಿತರಿದ್ದರು.
ವ್ಯಕ್ತಿಯಾದ ಈ ಜಗತ್ತು ಕಂಡ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ, 134ನೇ ಜನ್ಮ ದಿನಾಚರಣೆಯನ್ನ ಥಣಿಸಂದ್ರ ಗ್ರಾಮದಲ್ಲಿ ಅತ್ಯಂತ ಸಂಭ್ರಮದಿಂದ ನಾವೆಲ್ಲ ಆಚರಿಸ್ತಿದ್ವಿ. ಈ ಸಮಾರಂಭವನ್ನ ಏರ್ಪಡಿಸಿರುವ ಚಂದ್ರಣ್ಣ ಮತ್ತು ಅವರ ಸಹೋದರ ಶೇಖರ್, ಮತ್ತೆ ಮುನಿಯಂಜಣ್ಣ, ಮತ್ತೆ ನನ್ನ ಪ್ರೀತಿಯ ಸಹೋದರ ವೆಂಕಟೇಶಣ್ಣ, ಮತ್ತೆ ಮೂರೂ ಸಂಘಟನೆಯ ಪ್ರಮುಖರು, ಮತ್ತು ವಿಶೇಷವಾಗಿ ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಇಲ್ಲಿ ಬ್ಲೂ ಟೀ ಶರ್ಟ್ ಹಾಕಿ ಸಂಭ್ರಮಿಸುವುದನ್ನು ನೋಡಿದ್ರೆ ನಿಜಕ್ಕೂ ಸಂತೋಷ ಆಗುತ್ತೆ. ನನ್ನ ಬಾಲ್ಯ 9ನೇ ತರಗತಿ ಮೇಲೆ, 10ನೇ ತರಗತಿ ಆದ್ಮೇಲೆ ನನಗೆ ಬಾಬಾ ಸಾಹೇಬರು ಗೊತ್ತಾದ್ರು. ಆದ್ರೆ ಇವತ್ತಿನ ಮಕ್ಕಳು ಬಹಳ ಅದೃಷ್ಟವಂತರು, ಚಿಕ್ಕ ವಯಸ್ಸಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿಚಯ ಆಗ್ತಿರೋದು. ತಂತ್ರಜ್ಞಾನ ಬಹಳ ಮುಂದುವರೆದ್ರಿಂದ ಮಕ್ಕಳಿಗೆ ಬಾಬಾ ಸಾಹೇಬರು ಪರಿಚಯ ಖಂಡಿತ ಆಗ್ತದೆ. ಒಂದು ಸಂತೋಷ ಏನಂತಂದ್ರೆ, ನಾವು ಸಹಜವಾಗಿ ಬಹಳ ಕೆಲವೇ ಸಮುದಾಯದ ಜನ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನಾಚರಣೆಯನ್ನ, ಸಂಭ್ರಮವನ್ನ, ಅವರ ವಿಚಾರಧಾರೆಯನ್ನ ಆಚರಿಸ್ತಾ ಇದ್ದೀವಿ. ಅದು ಆರಾಧನೆಯಲ್ಲ, ಆಚರಣೆ. ಅವರ ಸಿದ್ಧಾಂತಗಳು, ಸಂವಿಧಾನದಲ್ಲಿ ಬರೆದ ಆರ್ಟಿಕಲ್ಸು, ಮತ್ತೆ ಈ ವಿಶ್ವದಲ್ಲೇ ಅತ್ಯಂತ ಪ್ರಜಾಪ್ರಭುತ್ವ ದೇಶವಾದ ಶ್ರೇಷ್ಠ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಕಳೆದ 75 ವರ್ಷಗಳಿಗಿಂತ ಹೆಚ್ಚು ಸರ್ಕಾರ
ಈ ದೇಶದಲ್ಲಿದ್ದಂತ ಅಸಮಾನತೆ, ಅಸ್ಪೃಶ್ಯತೆ, ಅನ್ಯಾಯ, ಅತ್ಯಾಚಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿ ಪರಿವರ್ತನೆ ತಂದಂತ ಮಹಾನಾಯಕ ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಅಂತ ಮಹಾನಾಯಕರು, ಅಂತ ಮೇರು ಪುರುಷ, ಅಂತ ಮಹಾನ್ ಮಾನವತಾವಾದಿ ಇವತ್ತು ಜಗತ್ತಿನ 152 ದೇಶಗಳಿಗೆ ತಲುಪಿದ್ದಾರೆ. ಇವತ್ತು ಕೇವಲ ಭಾರತೀಯರದಲ್ಲ, ಭಾರತ ದೇಶದಲ್ಲ, ಅದು ಇಡೀ 152 ದೇಶಗಳಿಗೆ ತಲುಪಿ ಇವತ್ತು ಅಮೆರಿಕ, ಕೆನಡಾ, ಜಪಾನು, ಉತ್ತರ ಕೊರಿಯಾ ಎಲ್ಲ ದೇಶಗಳಿಗೂ ತಲುಪಿಟ್ಟಿದ್ದಾರೆ. ಈಗ ಸಾಹೇಬರು ನಮ್ಮ ದೇಶದಲ್ಲಿ ಇಲ್ಲ. ಸಾಹೇಬರು ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶದಲ್ಲಿ ಇಲ್ಲ. ಈಗ ಅವರು ವಿಶ್ವಸಂಸ್ಥೆಯ ಶಿಖರದ ಮೇಲೆ ಕೂತವ್ರೆ. ನಮ್ಮ ದೇಶದಲ್ಲಿ ಇಲ್ಲ, ಹುಡುಕಾಡಿದ್ರು ಸಿಕ್ಕಲ್ಲ. ಹುಡುಕಾಡಿದ್ರೆ ಏನ್ ಸಿಗ್ತದಪ್ಪ ಅಂದ್ರೆ ಪ್ರತಿಮೆಗಳು ಸಿಗ್ತವೆ. ಏನೋ ಊರ್ಗೊಂದ ಎರಡೋ ಪ್ರತಿಮೆಗಳು ಸಿಗ್ತವೆ. ನಮ್ಮ ದೇಶದಲ್ಲಿ ಇಲ್ಲ. ಈಗ ವಿಶ್ವಸಂಸ್ಥೆ ಶಿಖರದ ಮೇಲೆ ಕೂತವ್ರೆ. ಅಂತ ಮಹಾನ್ ವ್ಯಕ್ತಿ ಇವತ್ತು ಅವರ ಏನ್ ಹೇಳ್ಬಿಟ್ಟಾಗ ಅವ್ರೆ ಅದನ್ನ ನಾವು ಫಾಲೋ ಅಪ್ ಮಾಡ್ತಾ ಇಲ್ಲ, ಅದನ್ನ ನಾವು ಆಚರಣೆ ಮಾಡ್ತಾ ಇಲ್ಲ. ಇವತ್ತು ಸ್ವತಂತ್ರ ಬಂದು 78 ವರ್ಷ ಆದ್ರೂ ಕೂಡ ಇನ್ನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇನ್ನೂ ಕೂಡ ಅರ್ಥೈಸ್ಕೊಂಡ್ಲಾರ್ದಂತ ಪರಿಸ್ಥಿತಿ ಒಳಗಿದ್ದೀವಿ.
ಅಯ್ಯೋ, ಇನ್ನು ತನ ಬರಲಿಲ್ಲ ಒಬ್ಬ. ನೀವೋದ ಮರುದಿನ ಮೊದಲಂಗ ನಂಬದಕ್ಕೂ ಆಗ್ಯಾದು ಬಾಬಾ ಸಾಹೇಬ. ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ. ಅಯ್ಯೋ, ಇನ್ನು ತನ ಬರಲಿಲ್ಲ ಒಬ್ಬ. ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ತೇಕುವುದು ತಪ್ಪಿಲ್ಲ ನಮಗ.
ತೇಕುವುದು ತಪ್ಪಿಲ್ಲ ನಮಗ.
ಆ ತೇಕುವುದು ತಪ್ಪಿಲ್ಲ ನಮಗ, ತೇಕುವುದು ತಪ್ಪಿಲ್ಲ ನಮಗ. ಓದ ಓದಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರೆ ಒಳಗ.
ಉರಿ ಹಚ್ಚಿ ಬೀಳ್ತಾರ ಒಳಗ, ಉರಿ ಹಚ್ಚಿ ಬಿಡ್ತಾರ ಒಳಗ.
ನೀವೋದ ಮರುದಿನ ಮೊದಲಂಗ ನಂಬರಕು ಆಗ್ಯಾದು ಬಾಬಾ ಸಾಹೇಬ. ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ.